ನಮಸ್ತೆ. ಹಿಂದಿನ ವೀಡಿಯೋನಲ್ಲೇ ಹಾಕಿದ್ನಲ್ವ, ಸೊ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವೀಡಿಯೋಸ್ ಇದು. ಸೊ ಬುಧವಾರದ ಸಂಜೆ ಏನು ಶಾಪಿಂಗ್ ಹೋಗಿದ್ವಿ, ಹೊರಗಡೆ ಹಬ್ಬಕ್ಕೆ ಐಟಮ್ ತರಕ್ಕೆ ಹೋಗಿದ್ವಿ, ಒಂದು ಸಣ್ಣದಾಗಿ ವೀಡಿಯೋ ಹಾಕಿದ್ದೆ. ಇದು ಅದು ಬಿಫೋರು ಬುಧವಾರ ಬೆಳಗಿನ ಜಾವ ಬೆಳಗ್ಗೆ ಮನೆಯಲ್ಲಿ ಟಿಫನ್ ಮುಗಿಸಿ ಮನೆ ಕೆಲಸಗಳೆಲ್ಲ ಮುಗಿಸಿ ಬುಧವಾರ ಹಬ್ಬಕ್ಕೆ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ತಿಂಡಿ ರೆಡಿ ಮಾಡಿಕೊಂಡೆ. ಸೊ ಇದು ಒಲೆ ಪೂಜೆ ಮಾಡ್ತಿರೋ ಕಾರಣ ಏನಂತಂದರೆ, ಹಬ್ಬಕ್ಕೆ ತಿಂಡಿ ಮಾಡೋದಕ್ಕಿಂತ ಮುಂಚೆ ಒಲೆ ಪೂಜೆ ಮಾಡಿ ಅಭ್ಯಾಸ. ಪ್ರತಿ ಯಾವುದೇ ಹಬ್ಬದಲ್ಲಿ ನಾನು ಎಡೆಗೇನಾದರೂ ಇಡ್ತಾ ಇದ್ದೀನಿ ಅಂತ ಅಂದರೆ ಒಲೆ ಪೂಜೆ ಮಾಡಿ ನಂತರ ಶುರು ಮಾಡ್ತೀನಿ. ನಾನು ಮಾಡೋ ಅಡುಗೆ ತುಂಬ ಚೆನ್ನಾಗಿ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಅಡುಗೆ ಮಾಡೋ ಅಭ್ಯಾಸ ಇದೆ ಅಂತಲ್ಲ, ಯಾವುದೇ ಹಬ್ಬ ಮಾಡಿದ್ರು ಸಹ ಇದೇ ಅಭ್ಯಾಸ ಆಗಿದೆ ನನಗೆ. ನೀವು ಸಹ ಏನಾದರೂ ಹಬ್ಬಕ್ಕೆ ಒಂದು ಅಡುಗೆ ಮಾಡ್ತಾಯಿದ್ದೀನಿ ಹೇಗೆ ಬರುತ್ತೋ ಅನ್ನೋ ಭಯ ಬೇಡ ಬೇಡ ದೇವರಲ್ಲಿ ಪ್ರಾರ್ಥನೆ ಮಾಡಿ ಒಲೆ ಪೂಜೆ ಮಾಡಿ ಶುರು ಮಾಡಿ ಪ್ರತಿಯೊಂದು ಅಡುಗೆನೂ ಚೆನ್ನಾಗೇ ಬರುತ್ತೆ, ಏನು ತೊಂದರೆ ಇಲ್ಲ. ಸೊ ನಾನು ಎರಡು ಥರ ಸ್ವೀಟ್ ಮಾಡಿಕೊಂಡೆ, ಪ್ರತಿ ವರ್ಷವೂ ಎರಡೇ ಮಾಡೋದು ನಾನು. ಒಂದು ಕರ್ಜಿಕಾಯಿ, ಇನ್ನೊಂದು ರವೆ ಉಂಡೆ. ಸೊ ರವೆ ಉಂಡೆದು ವಿಡಿಯೋ ಇಲ್ಲ. ರವೆ ಉಂಡೆ ಬೇಗ ಆಗೋಯಿತು, ಅದೇನು ಅಷ್ಟು ರಿಸ್ಕ್ ಅಂತಲೇ ಅನಿಸಲ್ಲ, ಬೇಗ ಹೋಗ್ಬಿಡುತ್ತೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ಇದು ಕರ್ಜಿಕಾಯಿ ತುಂಬ ಡಿಲೇ ಆಯಿತು, ಯಾಕಂದರೆ ಇದು ಅಲ್ಲೇ ಒಬ್ಬಟ್ಟು ಥರ ಹಾಗೆ ತಟ್ಟಿ ಹಾಗೆ ಹಾಕೊಳ್ಳೋದಾದರೆ ಒಬ್ಬರೇ ಮಾಡ್ಕೊಳ್ಬಿಡ್ಬೋದು ಆನ್ the spot ಅಲ್ಲೇ ನಿಂತ್ಕೊಂಡು. ಬಟ್ ಇದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಎಣ್ಣೆಗೆ ಹಾಕೋಬೇಕಾಗತ್ತೆ, ಹಂಗಾಗಿ ಇದು ಡಿಲೇ ಆಯಿತು. ಸೊ ನಾನು ಇದನ್ನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ತಂಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಲು. ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಒಂದು ಸಲ ತೊಳೆದಿಟ್ಟಿದ್ಲು ಅವಳು. ಸೊ ಅಷ್ಟರಲ್ಲಿ ನಾನು ಕರ್ಜಿಕಾಯಿ ಎಲ್ಲ ಮಾಡಿ ಇದು ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ರೆಡಿ ಇದ್ದರೆ ಗುರುವಾರಕ್ಕೆ ಮತ್ತೆ ಸ್ನಾನ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ಬೋದು, ದೇವ್ರ ಮನೆಗೆ ಅಲಂಕಾರ ಮಾಡ್ಕೊಳ್ಳೋದು, ಬೇರೆ ಎಕ್ಸ್ಟ್ರಾ ಸ್ಯಾರಿ ಪಿನ್ ಮಾಡೋದು, ತುಂಬ ಕೆಲಸಗಳಿರುತ್ತೆ ಗುರುವಾರ. ಏನು ಪೆಂಡಿಂಗ್ ಇಟ್ಕೊಬಾರ್ದು ಅಂದ್ಬಿಟ್ಟು ತಿಂಡಿ ಐಟಮ್ಸ್ದೆಲ್ಲ ನಾನು ಮಾಡಿಟ್ಕೊಂಬಿಟ್ಟೆ. ಸೊ ಕರ್ಜಿಕಾಯಿ ರೆಡಿ ಆಯಿತು. ಸೊ ನೆಕ್ಸ್ಟು ಗುರುವಾರದ ನೈಟು ಮಾರ್ಕೆಟ್ಗೆ ಹೋಗಿ ಏನೇನು ಬೇಕು ಎಲ್ಲ ತಂದ್ಬಿಟ್ಟೆ. ಮಾವಿನ ಸೊಪ್ಪು, ಬಾಳೆ ಕಂಬ, ಪೂಜೆ ಸಾಮಾನಿಗೆ ಪೂಜೆ ಐಟಮ್ಸ್ ಎಲ್ಲ ತಂದಿಟ್ಕೊಂಬಿಟ್ಟೆ ನಾನು. ತೊಗೊಂಬಂದು ಬ್ಯಾಕ್ಗ್ರೌಂಡ್ ಒಂದು ಸ್ಕ್ರೀನ್ ಹಾಕಿ ಟೇಬಲೆಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗೆ ತೋರಣರು ರೆಡಿ ಮಾಡಿದ್ದೆ. ಸೊ ತೋರಣ ಹಸ್ಬೆಂಡ್ಗೆ ಹಾಕ್ಕೊಡಿ ಅಂತ ಹೇಳಿದೆ, ಅವರೇ ಬಾಗಿಲಿಗೆ ಹಾಕ್ಕೊಟ್ರು. ಪ್ರತಿ ವರ್ಷವೂ ಹಸ್ಬೆಂಡು ಬಾಗಿಲಿಗೆ ತೋರಣ ಹಾಕ್ಕೊಡ್ತಾರೆ. ಗೊತ್ತಿಲ್ಲ ಕಾರಣ, ಯಾರೋ ಹಿರಿಯರು ಹೇಳಿದ್ದು ಹೆಣ್ಮಕ್ಳು ಕಟ್ಟಬಾರ್ದು ಅಂತ. ಅದು ತಿಳ್ಕೊಳ್ಳೋಕೆ ಮುಂಚೆ ನಾನೇ ಹಾಕೋಬಿಡ್ತಾಯಿದ್ದೆ. ಸೊ ಇವಾಗ ಹಸ್ಬೆಂಡ್ಗೆ ಹೇಳ್ತೀನಿ, ಅವರೇ ಹಾಕ್ಕೊಡ್ತಾರೆ ತೋರಣ. ಇದು ಎಷ್ಟರ ಮಟ್ಟಿಗೆ ಶಾಸ್ತ್ರದ ಪದ್ಧತಿ ಸರಿ, ಹೆಣ್ಮಕ್ಳು ಕಟ್ಟಬಾರ್ದು ಅಥವಾ ಗಂಡು ಮಕ್ಳು ಕಟ್ಟಬೇಕು ಅದೆಲ್ಲ ನಂಗೆ ಗೊತ್ತಿಲ್ಲ. ಸೊ ಖುಷಿಗಿದೆ, ನಾನು ಕಟ್ತಿದ್ದೆ. ಸೊ ಅದು ಅಭಿ ಇದ್ದಾಗ ಅಭಿ ಮಾಡ್ಕೊಕೊಡ್ತಾರೆ. ಸೊ ಹಾಗೆ ತೋರಣನೂ ಹಾಕ್ಸ್ಕೊಂಡೆ. ಬೆಳಗ್ಗೆ ಎದ್ದು ಮತ್ತೆ ಸ್ನಾನ ಮುಗಿಸಿ ಅದಕ್ಕೆ ಏನು ಅರಿಶಿನ ಕುಂಕುಮ ಇಟ್ಟು ಮತ್ತೆ ಹೂವು ಹಾಕಿ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ ಬ್ಯಾಲೆನ್ಸ್ ಇಟ್ಟಿದ್ದು, ಬಾಗಿಲಿಗೆ ರಂಗೋಲಿ ಇಟ್ಟು. ಹಾಗೆಯೇ ದೇವ್ರ ಮನೆ ಕೂಡ ಸಹ ತೋರಣ ಎಲ್ಲ ಹಾಕಿ ರೆಡಿ ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ರೆಡಿ ಇತ್ತು. ಸೊ ನಾನು ಬಿಡುವ ತಂದಿದ್ದೆ ಪೂಜೆಗೆ, ದೇವಿಗೆ ಮಲ್ಲಿಗೆ ಹಾರ ಹಾಕ್ತೀನಲ್ವ, ಹಾಗಾಗಿ ನಾನು ಒಂದು ಹಾರ ರೆಡಿ ಮಾಡಿದೆ. ಅವಳು ಮುಡ್ಕೊಳ್ಳೋಕ್ಕೆ ತಂಗಿ ಹೂವು ರೆಡಿ ಮಾಡಿದ್ಲು. ಸೊ ಹೂವು ಎಲ್ಲ ಮುಗಿಸ್ಬಿಟ್ಟು ಎತ್ತಿಟ್ವಿ. ಆಮೇಲೆ ಇದೆಲ್ಲ ರೆಡಿ ಇತ್ತಲ್ವ, ಸೊ ದೇವರಿಗೆ ಸೀರೆ ಉಡ್ಸ್ಕೊಂಬಿಡೋಣ. ಸೀರೆ ಉಡ್ಸೋದು ತುಂಬ ಲೇಟಾಗುತ್ತೆ. ಆ್ಯಸ್ ಯೂಶುವಲ್ ಗುರುವಾರ ಯಾರೂ ಮಲಗೋದೇ ಇಲ್ಲ, ನೈಟ್ ಪೂರ್ತಿ ಎದ್ದಿರ್ತೀವಿ. ಯಾರೆಲ್ಲ ಹಬ್ಬ ಮಾಡ್ತೀರೋ ಅವರು ಡಿಲೇ ಆಗುತ್ತೆ. ಸೊ ಸೀರೆ ಉಡ್ಸ್ಕೊಂಬಿಡೋಣ ಅಂತ ನಾನು ಏನು ಬೆಳಗಿನ ಜಾವ ಟೈಮ್ ಬರುತ್ತೆ ಆವಾಗಲೇ ಕೂರಿಸೋದು ಅಕ್ಕಿ ಮೇಲೆ ಟೈಮ್ ಪ್ರಕಾರ. ಆದರೆ ಅದಕ್ಕೆ ಮುಂಚೆ ನಾನು ರೆಡಿ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಒಂದು ಬ್ಲೌಸ್ ಪೀಸು ಅಥವಾ ಹೊಸ ಬಟ್ಟೆ, ಯಾವುದು ಹೊಸ ಬಟ್ಟೆ ಇರುತ್ತೆ, ನಂದು ಬ್ಲೌಸ್ ಪೀಸ್ ಚಿಕ್ಕದಾಯಿತು, ಅದಕ್ಕೆ ಹೊಸ ದುಪ್ಪಟ್ಟ ಹಾಕ್ತೀನಿ ನಾನದು. ಅದು ಹಾಕಿ ಪಿನ್ ಮಾಡಿ ರೆಡಿ ಮಾಡಿಕೊಂಡು ಅದ್ರ ಮೇಲೆ ಏನು ಸ್ಯಾರಿ ಪಿನ್ನ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ತೆ. ಸೊ ಸ್ಯಾರಿ ಪಿನ್ ಮಾಡಿರೋ ವೀಡಿಯೋನ ಹತ್ರ ಫುಲ್ ಇಲ್ಲ, ಎಷ್ಟು ಇದೆಯೋ ಅಷ್ಟು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ನಾನು. ಸೊ ಪಿನ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ರೆಡಿ ಮಾಡ್ತೀನಿ. ಇದನ್ನು ರೆಡಿ ಮಾಡಿ ಅಷ್ಟೇ ಇಡೋದು, ಅಲ್ಲೇನು ಟೇಬಲ್ ಮೇಲೆ ಏನೂ ಇಡಲ್ಲ. ಸೊ ಇದನ್ನು ಫುಲ್ ವೀಡಿಯೋ ಮಾಡಬೇಕಿತ್ತು, ಆಗಿಲ್ಲ. ಹೇಗೆ ಲಕ್ಷ್ಮಿ ಕೂರಿಸೋದು ನಾನು ಅಂತಂದರೆ, ಈ ರೀತಿ ಸೀರೆ ಉಡಿಸಿ ರೆಡಿ ಮಾಡಿ ಕೂರಿಸೋವಾಗ ಬೆಳಗ್ಗೆ ಎದ್ದು ಮತ್ತೆ ಶುಕ್ರವಾರದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಗಿಸ್ಕೊಂಡು ಏನು ಲಕ್ಷ್ಮಿ ಕೂರ್ಸೋಕ್ಕೆ ಟೈಮಿಂಗ್ಸ್ ನೋಡ್ತೀವಿ, ಆ ಟೈಮಿಂಗ್ನಲ್ಲಿ ಒಂದು ಹಕ್ ಪ್ಲೇಟು, ಪ್ಲೇಟಿನಲ್ಲಿ ಒಂದು ಬಾಳೆ ಎಲೆ, ಅದರ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ಅರಿಶಿಣದಿಂದ ರಂಗೋಲಿ ಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಕುಂಕುಮ ಇಟ್ಟು ಈ ಬಿಂದಿಗೆನೇ ಎತ್ತಿ ಅದರ ಮೇಲೆ ಕೂರಿಸ್ತೀವಿ. ಏನು ಸೀರೆ ಉಡ್ಸಿರ್ತೀವಿ ಈ ಬಿಂದಿಗೆ. ಸೊ ಆ ಬಿಂದಿಗೆ ಒಳಗಡೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಚಿನ್ನ, ಸ್ವಲ್ಪ ಬೆಳ್ಳಿ ಏನಿರುತ್ತೋ ಅದನ್ನು ಹಾಕಿ ಒಂದು ಹೂವು ಹಾಕಿ, ಇಲ್ಲ ಕಮಲದ ಹೂವು ಇದ್ದರೆ ಕಮಲದ ಹೂವು ಹಾಕಿ, ತೆಂಗಿನಕಾಯಿ ಇಟ್ಟು, ವೀಳ್ಯದೆಲೆ, ಮಾವಿನ ಸೊಪ್ಪು ಇಷ್ಟು ಹಾಕಿ, ಬೆಳ್ಳಿ ಮುಕ್ಕೋಟ ಏನು ಲಕ್ಷ್ಮೀದಿದೆ ಅದನ್ನು ಹಾಕಿ ಲಕ್ಷ್ಮಿನ ಕೂರಿಸ್ತಕ್ಕಂಥದ್ದು. ಸೊ ಪ್ರತಿ ವರ್ಷ ಇದೇ ಪದ್ಧತಿಯಲ್ಲಿ ಮಾಡ್ಕೊಬಂದಿದ್ದೀನಿ. ನೋಡಿ, ಬೆಳಗ್ಗೆ ಎದ್ದು ರೆಡಿಯಾಗಿದೆ ನಮ್ಮ ಮನೆ ವರ ಮಹಾಲಕ್ಷ್ಮಿ. ತುಂಬ ಚೆನ್ನಾಗಿ ಬಂತು ಹಬ್ಬ, ತುಂಬ ಚೆನ್ನಾಗಾಗಿದೆ. ಸೊ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಹೇಗೆ ಬಂದಿದೆ ಅಂತ ತಿಳಿಸಿ. ನಾನು ಯಾವುದೂ ಇಷ್ಟು ವೀಡಿಯೋ ಮಾಡಿರೋದ್ರಲ್ಲಿ ಹೇಗಿದೆ ಅಂತ ತಿಳಿಸಿ ಅಂತ ನಾನು ಹೇಳಿಲ್ಲ. ವೀಡಿಯೋ ನೋಡಿದವರು ನಿಮ್ಮ ಅಭಿಪ್ರಾಯ ತಿಳಿಸಿ. ಆಮೇಲೆ ಪ್ರತಿ ವರ್ಷವೂ ನಾನು ಈ ರೀತಿ ಏನು ಗೋಧಿ ಗ್ರಾಸ್ನ ಬೆಳ್ಕೊತೀನಿ. ಗೋಧಿನ ಏನು ಗೋಧಿ ಹುಲ್ಲು ಬೆಳಿತೀವಿ ನಾವು, ಗರಿಕೆ ಅಂತ ಹೇಳ್ತೀರಲ್ಲ, ಆ ಗೋಧಿ ಪೈರುಗಳು, ಅದು ಗ್ರಾಸ್ ಹೇಗೆ ಪ್ರತಿ ವರ್ಷವೂ ಮಾಡ್ತಿದ್ದೆ ನಾನು, ಅದು ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಪ್ ಆ್ಯಂಡ್ ಡೆಪ್ತಾಗಿ ವೀಡಿಯೋ ಹಾಕ್ತೀನಿ ಈ ವಿಡಿಯೋ ನಂತರ, ಅದನ್ನು ಸಹ ನೋಡಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ನಾನು ಹೊಸ್ದಾಗಿ ವೀಡಿಯೋ ಮಾಡ್ತಿರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಅಷ್ಟು ತಿಳ್ಕೊಂಡಿಲ್ಲ, ಹೊಸ್ದಾಗಿ ಮಾಡ್ತಿರೋದು, ಹೋಗ್ತಾ ಹೋಗ್ತಾ ಕಲಿಯೋಣ, ಹಾಗೆ ತಿಳ್ಕೊತೀನಿ. ಇತ್ತೀಚೆಗಷ್ಟೇ ವಾಯ್ಸ್ ಓವರ್ ಕೊಡೋದಾದರೂ ಕಲ್ತಿರೋದು, ಎಡಿಟಿಂಗ್ ಆದರೂ ಅಲ್ಪ ಸ್ವಲ್ಪ ಕಲ್ತಿರೋದು. ಎಷ್ಟು ಕಲ್ತಿದ್ದೀನೋ ಸಾಧ್ಯವಾದಷ್ಟು ಅಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಹಬ್ಬ ಬಂತು, ಹಬ್ಬ ಮಾಡಬೇಕು ಮಾಡಬೇಕು, ಮನೆ ಕ್ಲೀನಿಂಗು, ಶಾಪಿಂಗು ಏನೇನೋ ಅಂತಿದ್ವಿ. ಕೊನೆಗೂ ಹಬ್ಬ ಬಂದಿದ್ದು ಆಯಿತು, ಹಬ್ಬ ಮಾಡಿದ್ದು ಆಯಿತು, ಹಬ್ಬ ಮುಗ್ದೇ ಹೋಯಿತು. ಹೇಗೆ ಬಂತು ಹೇಗೆ ಹೋಯಿತು ಗೊತ್ತೇ ಆಗಿಲ್ಲ.
ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಈ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ, ಕಾಪಾಡಲಿ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಪೂಜೆ ಮಾಡ್ತೀವಿ. ಇನ್ನೂ ರಿಚ್ಚಾಗಿ ಮಾಡೋರು ತುಂಬ ರಿಚ್ಚಾಗಿ ಮಾಡ್ತಾರೆ, ಡೆಕೋರೇಷನಲ್ಲಿ ತುಂಬ ರಿಚ್ಚಾಗಿ ಮಾಡ್ತಾರೆ. ಅವರವರ ಸಾಮರ್ಥ್ಯ, ಅವರವರ ಶಕ್ತಿ. ಬಟ್ ಎಷ್ಟೇ ಮಾಡಿದ್ರು ಫೈನಲಿ ದೇವ್ರಿಗೊಂದು ಪೂಜೆ ಭಕ್ತಿಯಿಂದ ಅರಿಶಿನ ಕುಂಕುಮ ಹೂವು ಬಳೆ ಏನಾದರೂ ಪ್ರಸಾದಕ್ಕೆ ಎಡೆ, ಸೊ ಇಷ್ಟೇ ಬಯಸೋದು. ಅದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಆಯಿತು. ಅದು ಪೂ ಹಬ್ಬ ತುಂಬ ಏನೋ ಕಮ್ಮಿಲಿ ಮಾಡಿದ್ರು ಅಷ್ಟೇ, ತುಂಬ ಖರ್ಚಾಕಿ ಜಾಸ್ತಿ ಜೋರಾಗಿ ಮಾಡಿದ್ರು ಅಷ್ಟೇ, ಹೇಗೆ ಮಾಡಿದ್ರು ಹಬ್ಬ ಹಬ್ಬನೇ. ನಮ್ಮ ಮನಸ್ಸಿಗೆ ನಮಗೆ ಹೇಗೆ ಇಷ್ಟ ಆಗುತ್ತೆ ಹಾಗೆ ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ಕೊಳ್ಳೋದು. ಸೊ ನನ್ನ ಕೈಲಿ ಇಷ್ಟಕ್ಕೆ ಸಾಧ್ಯ ಆಯಿತು, ನಾನು ಮಾಡಿದ್ದೀನಿ. Keep watching my videos. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.